Hello friends, welcome back to my channel. ನೀವು ಅವರು ಕಮೆಂಟ್ ಮಾಡಿ ಕೇಳಿದ್ರಿ, ಸೊ ನಿಮ್ಮ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಎಲ್ಲ ಹೇಗಿತ್ತು ಆ್ಯಂಡ್ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಯಾವ ಥರ ಇತ್ತು, ಅದನ್ನು ಶೇರ್ ಮಾಡಿ ಅಂತ. ಲಾಂಗ್ ಬ್ಯಾಕ್ ಈ ವಿಡಿಯೋ ಮಾಡಬೇಕಿತ್ತು, ಬಟ್ ಆಗ್ತಾನೇ ಇರಲಿಲ್ಲ, ಯಾಕೋ ಗೊತ್ತಿಲ್ಲ. ಬಟ್ ಫೈನಲಿ ಇವತ್ತು ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೆಂಗೆ ಆಗುತ್ತೆ ಅಂತ, ಓಕೆನಾ? ಸೊ ನನ್ನ ಹೋಲ್ ಪ್ರೆಗ್ನೆನ್ಸಿ ಜರ್ನಿ ಯಾವ ಥರ ಇತ್ತು ಅನ್ನೋದನ್ನು ನಾನು ಶೇರ್ ಮಾಡ್ಕೊತೀನಿ, ಓಕೆ? ಸೊ ಅದಕ್ಕಿಂತ ಮುಂಚೆ ಸೊ ಒಂದಷ್ಟು ಸಿಂಪ್ಟಮ್ಸ್ ಅಂತ ಹೇಳಿದಾಗ ಒಂದಷ್ಟು ಜನ ಗೆಸ್ ಮಾಡ್ತಾರೆ. ಜಸ್ಟ್ ಜನರಲಾಗಿ ನಾವು ಮಾತಾಡ್ತಾ ಇರೋದು. ಒಂದಷ್ಟು ಜನ ಗೆಸ್ ಮಾಡ್ತಾರೆ, ಈ ಥರ ಸಿಂಪ್ಟಮ್ಸ್ ಇದ್ದರೆ ಬೇಬಿ ಗರ್ಲ್ ಆಗುತ್ತೆ, ಈ ಥರ ಸಿಂಪ್ಟಮ್ಸ್ ಇದ್ದರೆ ಬೇಬಿ ಬಾಯ್ ಆಗುತ್ತೆ ಅಂತ. ನನ್ನ ಪ್ರಕಾರ ಅದೆಲ್ಲ ಸುಮ್ಮನೆ ಮಿತ್ಸ್ ಅಷ್ಟೇ. ಎಲ್ಲೋ ಒಂದೆರಡು ಸತಿ ಒಂದು ಸ್ವಲ್ಪ ಟೈಮ್ ಅದೇನೋ ಕೋ ಇನ್ಸಿಡೆನ್ಸ್ ಆಗ್ಬೋದು, ಬಟ್ ಅದೇನು ಸತ್ಯ ಆಗೋದಕ್ಕೆ ಸಾಧ್ಯ ಇಲ್ಲ, ಸತ್ಯ ಅಲ್ವೋ ಅಲ್ಲ. Because baby gender decide ಆಗೋದು ಬಂದ್ಬಿಟ್ಟು ಕ್ರೋಮೋಸೋಮ್ಸಿಂದ. ಸೊ ಹಾಗಾಗಿ ಏನೋ ಒಂದು <laughs> ಸ್ವೀಟ್ ತಿಂತಾಳೆ ಅಂತಂದರೆ ಬೇಬಿ ಬಾಯ್ ಆಗುತ್ತೆ, ಇಲ್ಲ ಸ್ವೀಟ್ ಖಾರ ತಿಂತಾಳೆ ಅಂತಂದರೆ ಬೇಬಿ ಗರ್ಲ್ ಆಗುತ್ತೆ, ಈ ಥರ ಎಲ್ಲ ಒಂದಷ್ಟು ಹಳೆ ನಂಬಿಕೆಗಳಿದೆ. ಬಟ್ ಅದೆಲ್ಲ ಏನೂ ಇಲ್ಲ. ನಾನಂತೂ ಅದನ್ನೆಲ್ಲ ಒಂದನ್ನು ನಂಬೋದಿಲ್ಲ, because ಅದೆಲ್ಲ ಸುಮ್ಮನೆ ಹೇಳ್ತಾರೆ ಅಷ್ಟೇ. ಎಲ್ಲೋ ಒಂದಷ್ಟು ಕಡೆ ಕೋ ಇನ್ಸಿಡೆನ್ಸ್ ಅಂತ ಹೇಳ್ತೀವಲ್ವ, ಆ ಥರ ಆಗಿರುತ್ತೆ ಅಷ್ಟೇ ಹೊರತು ಅದೇನು ನಿಜ ಆಗೋದಕ್ಕೆ ಸಾಧ್ಯ ಇಲ್ಲ. ನಿಜ ಈ ಥರ ಒಂದಷ್ಟು ಮಿತ್ತಿದೆ, ಅದೆಲ್ಲ ನಾನು ನಂಬೋದಕ್ಕೆ ಹೋಗಬೇಡಿ. ಯಾರಾದರೂ ಪ್ರೆಗ್ನೆಂಟ್ ಲೇಡೀಸು ಇದ್ದರೆ, ನಾನು ಹೇಳ್ತಾ ಇರೋದು ನನ್ನ ವೀಡಿಯೋನ ನೋಡ್ತಾ ಇದ್ದರೆ, ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಅದನ್ನೆಲ್ಲ ನಂಬಬೇಡಿ, ಅದೆಲ್ಲ ಸುಮ್ಮನೆ ಹೇಳ್ತಾರೆ. ಬಟ್ ನಾನು ಅದನ್ನು ನಾವು ಏನೂ ನಂಬಿಲ್ಲ, because ನಂಗೆ ಗೊತ್ತಿಲ್ಲ, ಅದು ಮೊದಲೇ ಡಿಸೈಡ್ ಆಗಿರುತ್ತೆ. ನೀವು pregnancy journey and scan reports ಅದನ್ನೆಲ್ಲ ಶೇರ್ ಮಾಡ್ತೀನಿ ನಾನು, ಓಕೆನಾ? ಸೊ ಹೇಗಿತ್ತು ನನ್ನ pregnancy journey, whole pregnancy journey 9 months, ಅದನ್ನು ಶೇರ್ ಮಾಡ್ತೀನಿ ಫಸ್ಟು. ಸೊ ಆ್ಯಂಡ್ ಅದ್ರ ಜೊತೆಗೆ ಸ್ಕ್ಯಾನ್ ರಿಪೋರ್ಟ್ಸನ್ನು ಕೂಡ ಶೇರ್ ಮಾಡ್ತೀನಿ, ಯಾವ ಥರ ಏನೆಲ್ಲ ಸ್ಕ್ಯಾನ್ಸ್ ಇತ್ತು ಅದೆಲ್ಲ. ಓಕೆ, ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು ಬಂದು ಜುಲೈ 16th ನಾನು ಟೆಸ್ಟ್ ಮಾಡಿದೆ. ಸೊ ಅವಾಗ ಪಾಸಿಟಿವ್ ಅಂತ ಬಂತು. ಸೊ ಅದಕ್ಕೆ ನನ್ನ LMP ಬಂದು ಇದ್ದಿದ್ದು ಜೂನ್ 11th. July 16ಗೆ ಟೆಸ್ಟ್ ಮಾಡಿದೆ. ಸೊ ಅದು ಬಂದು ನಾನು ಜುಲೈ 16th night test ಮಾಡಿರೋದು. ಸೊ ಏನೋ ಒಂಥರ ನನಗೆ ಕ್ಯೂರಿಯಾಸಿಟಿ, ನೋಡ್ತೇನೆ ಒಂದು ಸರಿ ಅಂತ ಅಂದ್ಬಿಟ್ಟು ಟೆಸ್ಟ್ ಮಾಡಿದೆ. ಸೊ ಆವಾಗಲೇ ಪಾಸಿಟಿವ್ ಅಂತ ಬಂತು. ಬಟ್ ಆದ್ರೂ ಎಲ್ಲರೂ ಹೇಳ್ತಾರೆ ಅಲ್ವಾ, ಅರ್ಲಿ ಮಾರ್ನಿಂಗ್ ಟೆಸ್ಟ್ ಮಾಡಿದ್ರೆ ಅಕ್ಯುರೇಟ್ ರಿಸಲ್ಟ್ ಬರುತ್ತೆ ಅಂತ. ಸೊ ಹಾಗಾಗಿ ನಾನು ಮತ್ತೆ ತಿರ್ಗಾ ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತೆ ಟೆಸ್ಟ್ ಮಾಡಿದೆ. ಸೊ ಅವಾಗಲೂ ಕೂಡ ಪಾಸಿಟಿವ್ ಅಂತ ಬಂತು. ಆ್ಯಂಡ್ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಅಂತ ನಿಮಗೆ ಲೈಟ್ ಪಿಂಕಲ್ಲಿ ಲೈನ್ ಬಂದ್ರೂ ಡಬಲ್ ಲೈನ್ ಬರಬೇಕು. ಒಂದು ಕಂಟ್ರೋಲ್ ಲೈನ್ ಅಂತ ಇರುತ್ತೆ, ಒಂದು ಟೆಸ್ಟ್ ಲೈನ್ ಅಂತ ಇರುತ್ತೆ, ಎರಡು ಲೈನು. ಸೊ ಅದು ಎರಡು ಲೈನ್ ಕೂಡ ಬಂತು ಅಂತಂದರೆ ಪಾಸಿಟಿವ್ ಅಂತಲೇ ಅರ್ಥ. ಅದು ಡಾರ್ಕ್ ಆಗಿ ಬರಲಿ, ಲೈಟ್ ಆಗಿ ಬರಲಿ, ಅದು depends on the HCG level, ನಮ್ಮ ಬಾಡಿಯಲ್ಲಿರುವಂಥ ಅದ್ರ ಲೆವೆಲ್ ಬಗ್ಗೆ ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ಡಬಲ್ ಲೈನ್ ಬಂದರೆ ಕನ್ಫರ್ಮ್ ಅಂತಲೇ ಅರ್ಥ. ಓಕೆ, ನಾನು 16th ಒಂದ್ಸರಿ ಚೆಕ್ ಮಾಡಿದೆ, ಅಗೇನ್ 17th morning ಕೂಡ ಒಂದ್ಸರಿ ಚೆಕ್ ಮಾಡಿದೆ. ಸೊ ಪಾಸಿಟಿವ್ ಅಂತ ಬಂತು. ಆಮೇಲೆ ನಾವು ಆವಾಗ ಮ್ಯಾಂಗ್ಳೂರಲ್ಲಿದ್ವಿ. ಸೊ ಮತ್ತು ಟೆಸ್ಟ್ಗೆ ಅಂತ ಮತ್ತೆ ಬಂದಿಲ್ಲ, ಒಂದು 10 ಡೇಸ್ ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. Because 40 days complete ಆಗಲಿ ಅಂತ ವೆಯ್ಟ್ ಮಾಡಿದ್ದೆ. ಸೊ ಹಾಗಾಗಿ 40 ಡೇಸ್ ಆದ ನಂತರ ನಾನು ಪುತ್ತೂರಲ್ಲಿ ನಾನು ಕನ್ಸಲ್ಟ್ ಆಗಿದ್ದೆ ಡಾಕ್ಟರನ್ನು, ಪ್ರತಿಭಾ ಭಟ್ ಅಂತ. ನಾನು ಆಲ್ರೆಡಿ ಹೇಳಿದ್ದೀನಿ ನನ್ನ ಡೆಲಿವರಿ ವ್ಲಾಗ್ ಟೈಮಲ್ಲೆಲ್ಲ. ಸೊ ಅಲ್ಲಿ ಕನ್ಸಲ್ಟ್ ಆದೆ. ಅಲ್ಲಿ ಅವ್ರು ಹೇಳಿದ್ರು, ಫಸ್ಟ್ ಅಲ್ಲಿ ಒಂದು ಸ್ಕ್ಯಾನ್ ಇರುತ್ತೆ, 40 ಡೇಸ್ ನಂತರ ಮಾಡ್ತಾರೆ. ಸೊ ಆ ಸ್ಕ್ಯಾನನ್ನು ಮಾಡಿಸೋದಕ್ಕೆ ಹೇಳಿದ್ರು. ನನ್ನ ಸ್ಕ್ಯಾನ್ ರಿಪೋರ್ಟ್, ಫಸ್ಟ್ ಸ್ಕ್ಯಾನ್ ಮಾಡಿಸಿದ್ದು ಬಂದು 21/6 ಮಾಡಿಸಿದ್ದೆ. ಸೊ ಕರೆಕ್ಟ್ 40 ಡೇಸ್ ಏನೋ ಆಗಿತ್ತು ಆವಾಗ ಟೆಸ್ಟ್ ಮಾಡಿಸಿರೋದು. ಸೊ ಆವಾಗ ಜಸ್ಟ್ ನಿಮಗೆ ಯೂಟ್ರಸ್ ಎಲ್ಲ ಹೆಂಗಿದೆ ಏನು ಅಂತ ಹೇಳ್ತಾರೆ. ಆ್ಯಂಡ್ ಎಷ್ಟು ಬೇಬಿ ಇದೆ ಅಂತಂದರೆ ಟ್ವಿನ್ಸ್ ಇದೆಯಾ, ಸಿಂಗಲ್ ಬೇಬಿ ಇದೆಯಾ, ಏನು ಎತ್ತ ಅಂತ ಅದು ಕೂಡ ಮೆನ್ಷನ್ ಮಾಡ್ತಾರೆ. CRL measurement ಮಾಡ್ತಾರೆ. ಸೊ ಇದಿಷ್ಟು, ಬೇರೇನೂ ಹೇಳೋದಿಲ್ಲ ಅಷ್ಟೇ. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಎಷ್ಟು ಟೈಮ್ ಆಗಿದೆ ಅಂತ ಹೇಳ್ತಾರೆ ಅಷ್ಟೇ, ಬೇರೇನೂ ಹೇಳೋದಿಲ್ಲ. ಅಷ್ಟೇ ಇರುತ್ತೆ ಬೇಸಿಕ್ ಸ್ಕ್ಯಾನು ಕನ್ಫರ್ಮ್ ಆಗೋದಕ್ಕೆ ಅಂತ ಅಗೇನ್ ಮಾಡಿಸ್ತಾರೆ ಅವರು. ಆ್ಯಂಡ್ ಬೇಬಿ ಹೆಲ್ದಿ ಆಗಿದೆಯಾ ಏನು ಎತ್ತ ಅಂತಲೂ ಗೊತ್ತಾಗುತ್ತೆ. ಹಾರ್ಟ್ ಬೀಟ್ ಮೆನ್ಷನ್ ಮಾಡ್ತಾರೆ, ಬಟ್ ನನಗೆ ಒಂದು ಸ್ಕ್ಯಾನಲ್ಲೇನೋ ಮಾಡಿದರು, ಇದರಲ್ಲಿ ಮಾಡಿಲ್ಲ, ನೆಕ್ಸ್ಟ್ ಸ್ಕ್ಯಾನಲ್ಲೇನೋ ಮಾಡಿದರು. ಸೊ ಅಷ್ಟೇನೆ. ಎಲ್ಲ ಕಡೆ ಕೆಲವೊಂದು ಕಡೆ ಎಲ್ಲ ರೆಗ್ಯುಲರಾಗಿ ಎಲ್ಲ ಟೈಮ್ ಸ್ಕ್ಯಾನ್ ಮಾಡಿಸಿದಾಗ ಮಾಡಿಸ್ತಾರೆ ಆ್ಯಂಡ್ ಫೋಟೋಸ್ ಎಲ್ಲ ಕೊಡ್ತಾರೆ. ಬಟ್ ಪುತ್ತೂರು ಸಿಟಿ ಹಾಸ್ಪಿಟಲಲ್ಲಿ ಅದೆಲ್ಲ ಇರಲಿಲ್ಲ. ಜಸ್ಟ್ ನಿಮಗೆ ಈ ಥರ ಇರುತ್ತೆ ನೋಡಿ, ಜಸ್ಟ್ ಡೀಟೇಲ್ಸ್ ಮಾತ್ರ ಮೆನ್ಷನ್ ಮಾಡಿರ್ತಾರೆ ಏನೇನು ಇತ್ತ ಅಂತ. ಅದು ಬಿಟ್ಟು ಫೋಟೋಸ್ ಕೊಡೋದು ಅಥವಾ ಇದು ಹಾರ್ಟ್ ಬೀಟ್ ಮೆಷರ್ ಅದು ಎಲ್ಲ ಏನೂ ಹಾಕೋದಿಲ್ಲ, ಮೆನ್ಷನ್ ಮಾಡಿರೋದಿಲ್ಲ. ಒಂದು ಸ್ಕ್ಯಾನಲ್ಲಿ ಮಾತ್ರ ಇದು ಮಾಡಿರ್ತಾರೆ ಅಷ್ಟೇ. ಸೊ ಇದು ಫಸ್ಟ್ ಸ್ಕ್ಯಾನ್. ಫಸ್ಟ್ ಸ್ಕ್ಯಾನ್ ನಾವು ಬಂದು ಇಲ್ಲಿ ಮಾಡಿಸಿದ್ವಿ. ಆಮೇಲಂತೂ ಓಕೆ, ಫಸ್ಟ್ 1 ವೀಕ್ ನನಗೇನು ಆ ಥರ ಏನೂ ಅನ್ನಿಸ್ತಿರ್ಲಿಲ್ಲ, ಎಸ್ಪೆಷಲಿ ಈ ಸ್ಕ್ಯಾನ್ ಟೈಮಲ್ಲಿ. ಬಟ್ ನನ್ನ ಕನ್ಫರ್ಮ್ ಆಗೋದಕ್ಕಿಂತ ನನಗೆ ಆ್ಯಕ್ಚುಲಿ ಡೌಟ್ ಬಂದಿದ್ದು ಬಂದು ತುಂಬ ಬ್ಲೋಟಿಂಗ್ ಥರ ಫೀಲ್ ಆಗ್ತಾಯಿತ್ತು. ನಂಗೆ ಏನೇ ತಿಂದ್ರೂ ಒಂಥರ ಹೊಟ್ಟೆ ಉಬ್ಬರ್ಸ್ದಂಗೆ ಏನೋ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟಿತ್ತು, ತುಂಬಾ ಒಂಥರ ತೇಗ್ ಬಂದಂಗೆ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಏನೋ ಕನ್ಫರ್ಮ್ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ನೈಟೇನಷ್ಟು ಕ್ಯೂರಿಯಸ್ ಆಗಿ ಟೆಸ್ಟ್ ಮಾಡೋದಕ್ಕೆ ಕಾರಣ. ಸೊ ಹಾಗಾಗಿ ಕನ್ಫರ್ಮ್ ಅದೊಂದೇ ಸಿಂಪ್ಟಮ್ ಅಂತ ನನಗೆ ಡೌಟ್ ಬರೋದಕ್ಕೆ, ಅಂದರೆ ನನಗೆ ಓಕೆ ಅಂತ ಒಂದು ಟೆಸ್ಟ್ ಮಾಡೋಣ ಅಂತ ಅನಿಸಿತ್ತು. ಸೊ ಹಾಗಾಗಿ ಬ್ಲೋಟಿಂಗ್ ಸ್ವಲ್ಪ ಇತ್ತು, ಅದು ಆಗಿ ಹಾಗೆ ಇತ್ತು 1 ವೀಕ್ 10 ಡೇಸ್ವರೆಗೂ. ನಾನು ಇಲ್ಲಿ ಅಮ್ಮನ ಮನೆಗೆ ಹೋದೆ. ಆಮೇಲೆ ಟೆಸ್ಟ್ ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿಸ್ಬಿಟ್ಟು ಅಮ್ಮನ ಮನೆಗೆ ಹೋಗಿದ್ದೆ. ಸ್ವಲ್ಪ ದಿನ ಇದ್ದೆ, ಅಲ್ಲೂ ಅಷ್ಟೇ ನಂಗೆ ಗೊತ್ತಾಗಿಲ್ಲ, ಒಂದು 4-5 ಡೇಸ್ ಏನೋ ಇದ್ದೆ ಅನಿಸುತ್ತೆ. ಮತ್ತೆ ನಾವು ತಿರ್ಗಾ ಇಲ್ಲಿ ನಮ್ಮ ಮನೆಗೆ ಬಂದ್ವಿ. ಸೊ ಇಲ್ಲಿ ಬಂದಿದ ನಂತರ ತಗೊಳ್ಳಿ, ಎಷ್ಟು ಅಂದರೆ ಎಷ್ಟು ನನಗೆ ಮಾರ್ನಿಂಗ್ ಸಿಕ್ನೆಸ್ ಇತ್ತು ಅಂತಂದರೆ ಸಿಕ್ಕಾಪಟ್ಟೆ. ಮಾರ್ನಿಂಗ್ ಅಂತ ಅಲ್ಲ, ಫುಲ್ ಡೇ ಸಿಕ್ನೆಸ್ಸೇ. ಫುಲ್ ಡೇ ನನಗೆ ಒಂಥರ ವಾಮಿಟ್ ಬರೋದು, ಏನೇನೂ ತಿಂತಾ ಇರಲಿಲ್ಲ ಒಂಚೂರು ಕೂಡ. ತುಂಬ ವೆಯ್ಟ್ ಲಾಸ್ ಆಗಿಬಿಟ್ಟೆ ನಾನು, ಒಂದು 2-3 kgs loss ಆಗಿಬಿಟ್ಟಿದೆ. ನಾನು ಪ್ರೆಗ್ನೆಂಟ್ ಆಗೋದಕ್ಕಿಂತ ಮುಂಚೆ 68 ಅಂತ ಏನೋ ಇದ್ದೆ, ಬಟ್ ಆದಮೇಲೆ ಸಡನ್ನಾಗಿ 66 ಏನೋ ಆಗಿಬಿಟ್ಟೆ. ಡಾಕ್ಟರ್ ಹೇಳ್ತಾಯಿದ್ರು, ಏನೂ ತಿನ್ನೋದಿಲ್ವಾ ನೀನು, ಯಾಕೆ ಹಿಂಗೆ ವೆಯ್ಟ್ ಲಾಸ್ ಆಗ್ತಾ ಇದೆಯಾ, ಸರಿಯಾಗಿ ತಿನ್ನು ಅಂತ. ಬಟ್ ನನಗೇನೂ ತಿನ್ನೋದಕ್ಕೇ ಆಗ್ತಾ ಇರಲಿಲ್ಲ. ಏನು ತಿಂದ್ರೂ ವಾಮಿಟ್ ಮಾಡ್ತಾಯಿದ್ದೆ, ಅಟ್ಲೀಸ್ಟ್ ನೀರು ಕುಡಿದ್ರೂ ವಾಮಿಟ್ ಮಾಡ್ತಾಯಿದ್ದೆ.
ಏನೇ ತಗೊಳ್ಳಿ, ಜ್ಯೂಸ್ ಆಗಿರ್ಬೋದು, ರೈಸ್ ಅಂತೂ ಆಗೋದೇ ಇಲ್ಲ, ಅದು ಬಿಡಿ. ಯಾವ್ದು ತಿಂದ್ರೂ ವಾಮಿಟ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಒಂಥರ ಬ್ಲೋಟಿಂಗ್ ಕೂಡ ಅದ್ರ ಜೊತೆಗೇನೆ ಸಿಕ್ಕಾಪಟ್ಟೆ ಒಂಥರ ಇದಾಗ್ಬಿಟ್ಟಿತ್ತು, ತುಂಬ ವೀಕ್ ಆಗಿಬಿಟ್ಟಿದ್ದೆ ನಾನು. ಮಲ್ಕೊಳ್ಳೋದು, ವಾಮಿಟ್ ಮಾಡೋದು, ಬಂದು ಮಲ್ಕೊಳ್ಳೋದು, ವಾಮಿಟ್ ಮಾಡೋದು, ಬಂದು ಮಲ್ಕೊಳ್ಳೋದು, ಇದೇ ಥರ ಆಗ್ತಾಯಿತ್ತು. ಆ್ಯಂಡ್ ಡೀಪ್ ಫ್ರೈ ಮಾಡಿರೋದಾಗಿರ್ಬೋದು, ಆಮೇಲೆ ಇನ್ನೂ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಸ್ಮೆಲ್ ನನಗೆ ಆಗ್ತಾನೆ ಇರಲಿಲ್ಲ. ಸಾಂಬಾರಿಗೆ ಹುರಿತಾರಲ್ವ, ಅದು ಸ್ಮೆಲ್ ಆಗಿರಲಿ ಒಂಚೂರು ಆಗ್ತಾ ಇರಲಿಲ್ಲ. ಧನಿಯಾ ಕಾಳು ಇದೆಯಲ್ಲ ಅದು, ಜೀರಿಗೆ ಅದೆಲ್ಲ ಸ್ಮೆಲ್ ನನಗೆ ಒಂಚೂರು ಇಷ್ಟ ಆಗ್ತಾ ಇರಲಿಲ್ಲ. ಸೊ ಅದು ಬಿಟ್ಟು ಆಮೇಲೆ ಅದು ಆಲ್ಮೋಸ್ಟ್ ನನಗೆ 3 ಮಂತ್ಸ್ ಎಂಡ್ವರೆಗೂ ಇದೇ ಥರ ಇತ್ತು. ಒಂಚೂರು ಚೇಂಜಸ್ ಎಲ್ಲ ಹಿಂಗೇನೆ ಇತ್ತು 3 ಮಂತ್ಸ್ ಎಂಡ್ವರೆಗೂ. ಎಷ್ಟೊಂದು ಒಂಥರ ನನಗೆ ಯಪ್ಪ ಆಗ್ತಾನೆ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿತ್ತು. ತುಂಬ ವೀಕ್ ಆಗಿಬಿಡ್ತಾ ಇದ್ದೆ ನಾನು, ತುಂಬ ಸುಸ್ತು ಅನ್ನಿಸ್ತಾ ಇತ್ತು. ಇದೇ ಥರ ಇತ್ತು ಆಲ್ಮೋಸ್ಟ್ 4 ಮಂತ್ಸ್ ಎಂಟ್ರ್ ಆಗೋ ತನಕನೂ ಇದೇ ಥರನೇ ಇತ್ತು. ನನಗೆ ಏನಾದರೂ ಒಂದು ತಿನ್ನಬೇಕು ಅಂತ ಅನಿಸ್ಬಿಟ್ಟು ತಿಂದ್ರೂ ವಾಮಿಟ್ ಆಗ್ತಾಯಿತ್ತು. ಸೊ ಈ ಥರ ಅಟ್ಲೀಸ್ಟ್ ನೀರು ಕುಡ್ಕೊಳ್ಳೋಣ ಅಂದರೂ ನೀರು ಜಾಸ್ತಿ ಕುಡಿದ್ರೆ ವಾಮಿಟ್ ಆಗ್ತಾಯಿತ್ತು. ಒಂದು ಗ್ಲಾಸೆಲ್ಲ ಫುಲ್ ಕುಡಿದ್ರಂತೂ ಮುಗೀತು ಕತೆ, ಮತ್ತೆ ವಾಮಿಟ್ ಮಾಡ್ಕೊತಾ ಇದ್ದೆ. ಸೊ ಈ ಥರ ನಾನು ಮಿಡ್ ನೈಟೆಲ್ಲ ಗೆದ್ಬಿಟ್ಟು ವಾಮಿಟ್ ಮಾಡಿದ್ದೀನಿ ನಾನು. ಒಂದಿನ ಅಂತೂ ಏನಾಗ್ಬಿಟ್ಟಿತ್ತು ಅಂತಂದರೆ, ಇಲ್ಲೇನೋ ವಡೆ ಥರ ಏನೋ ಮಾಡಿದರು, ಬೆಳ್ಳುಳ್ಳಿ ಅದೆಲ್ಲ ಹಾಕ್ಬಿಟ್ಟು. ನನಗಂತೂ ಆ ದಿನ ರೂಮ್ ಬಿಟ್ಟು ಹೊರ್ಗಡೆನೇ ಬರೋದಕ್ಕೆ ಆಗ್ತಾಯಿಲ್ಲ, because ನನಗೆ ಆ ಬೆಳ್ಳುಳ್ಳಿ ಸ್ಮೆಲ್ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಸ್ಮೆಲ್ಗೆ ನಾನು ಆ ದಿನ ಪೂರ್ತಿ ರೂಮಿಂದ ಹೊರ್ಗಡೆನೇ ಬಂದಿಲ್ಲ. ಫುಲ್ ಅಲ್ಲೇ ಊಟ ಮಾಡ್ತಿದ್ದೆ, ಅಲ್ಲೇ ಇರ್ತಿದ್ದೆ, ಅಲ್ಲೇ ಫುಲ್ ದಿನ ಅದೇ ಮಾಡ್ಕೊಂಡ್ಬಿಟ್ಟಿದ್ದೆ. ನಂಗೆ ಅದು ಸ್ಮೆಲ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಹೋದಾಗ, ಕಿಚನ್ಗೆ ಹೋಗುವಾಗ ಸ್ಮೆಲ್ ಬರ್ತಾಯಿತ್ತು. ನನಗಂತೂ ಬೆಳ್ಳುಳ್ಳಿ ಈರುಳ್ಳಿ ಆಗಿರ್ಬೋದು, ಅದರ ಸ್ಮೆಲ್ಲೆಲ್ಲ ಒಂಚೂರು ಇಷ್ಟ ಆಗ್ತಾ ಇರಲಿಲ್ಲ. ತುಂಬ ವಾಮಿಟ್ ಆಗ್ತಾಯಿತ್ತು ಅದನ್ನೆಲ್ಲ ಸ್ಮೆಲ್ ಬಂದರೆ ತಕ್ಷಣ. ಸೊ ಈ ಥರ ಆಗಿಬಿಟ್ಟಿತ್ತು. ಸೊ 4 ಮಂತ್ ನಂತರ ನಾನು ಓಕೆ ಆರಾಮ್ಸೆ ಎಲ್ಲ ಬೇಕಾಗಿರೋದೆಲ್ಲ ತಿಂತಾಯಿದ್ದೆ, ಎಲ್ಲನೂ ಇಷ್ಟ ಆಗ್ತಾಯಿತ್ತು ನನಗೆ, ಎಲ್ಲನೂ ತಿಂತಾಯಿದ್ದೆ. ನಾರ್ಮಲಾಗಿ ಪಪ್ಪಾಯ ಮತ್ತು ಪೈನಾಪಲ್, ಆಮೇಲೆ ಈಗ ಕೆಲವೊಂದು ಮುಂಡಿ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಆ ಥರದ್ದು ಸುವರ್ಣಗೆಡ್ಡೆ ಆ ಥರದನ್ನು ತಿನ್ನೋದು ಬಿಟ್ಟು ಬೇರೆಲ್ಲ ತಿಂತಾಯಿದ್ದೆ. ಸ್ವಲ್ಪ ಹೀಟ್ ಐಟಮ್ ಇರುವಂಥದ್ದನ್ನು ಯಾವುದನ್ನು ತಿಂತಾ ಇರಲಿಲ್ಲ. ಅದು ಬಿಟ್ಟು ಬೇರೆ ಎಲ್ಲ ನಾರ್ಮಲಿ ಎಲ್ಲ ಥರ ಫುಡ್ ಮುಂಚೆ ನಾನು ಹೆಂಗೆ ತಿಂತಾಯಿದ್ದೆ ಅದೇ ಥರನೇ ತಿಂತಾಯಿದ್ದೆ. ಆ್ಯಂಡ್ ಎಸ್ಪೆಷಲಿ ನನಗೆ ಕ್ರೇವಿಂಗ್ಸ್ ಅಂತ ಸ್ವೀಟೇ ಬೇಕು, ಖಾರನೇ ಬೇಕು ಆ ಥರ ಎಲ್ಲ ಏನೂ ಇರಲಿಲ್ಲ. ನಾನು ನಾರ್ಮಲಾಗಿ ನಂಗೆ ಯಾವ್ದು ಇಷ್ಟ ಇತ್ತು ಮುಂಚೆಯಿಂದನೂ ಅದನ್ನೇ ತಿನ್ಕೊತಾ ಇದ್ದೆ. ಆ್ಯಂಡ್ ಕೆಲವೊಂದು ಎರಡು ಸ್ವೀಟೆಲ್ಲ ನಾನು ನಮ್ಗೆ ಯೂಶ್ವಲಿ ನಂಗೆ ಸ್ವೀಟ್ ಅಷ್ಟು ಇಷ್ಟ ಇಲ್ಲ, ಬಟ್ ಒಂದೆರಡು ಸ್ವೀಟೆಲ್ಲ ಸ್ವಲ್ಪ ಜಾಸ್ತಿ ಇಷ್ಟ ಇರ್ತಾ ಇತ್ತು. ಮಾತ್ರ ನಾನು ಅಂತೂ ಕೇಳಿ ಕೇಳಿ ಮಾಡಿಸ್ಕೊತಾ ಇದ್ದಿದ್ದು ಅಂತಂದರೆ ಕಾಯಿ ಬರ್ಫಿ ಮಾಡ್ತಾರೆ, ಸೊ ಕೊಬ್ಬರಿ ಮಿಠಾಯಿ ಅಂತಲೂ ಹೇಳ್ತಾರೆ ಅನಿಸುತ್ತೆ. ಸೊ ಅದು ನಂಗೆ ತುಂಬಾ ಇಷ್ಟ, ಮುಂಚೆಯಿಂದ ನಂಗೆ ಅದು ತುಂಬ ಇಷ್ಟ, ಇವಾಗಲೂ ಕೂಡ ಅದು ಇವಾಗ ಮುಂಚೆಯಿಂದನೂ ತುಂಬ ಇಷ್ಟ ಇತ್ತು. ಸೊ ಹಂಗಾಗಿ ಅದನ್ನು ಒಂದೆರಡು ಸತಿ ನಾನು ಕೇಳಿ ಮಾಡಿಸ್ಕೊಂಡು ತಿಂದಿದ್ದೀನಿ. ಅದು ಬಿಟ್ಟರೆ I think ಬೇರೆ ಎಲ್ಲ ನಾರ್ಮಲಾಗಿ ನಂಗೆ ಏನು ಮುಂಚೆ ಇಷ್ಟ ಇತ್ತು ಅದನ್ನೇ ತಿಂದ್ಕೊತಾ ಇದ್ದೆ ಹಾಗೆ. ಆ್ಯಂಡ್ ಇದು ಅದಾದ ನಂತರ ಮತ್ತೆ ನಿಮಗೆ ಅಗೇನ್ ಅವರು ನೆಕ್ಸ್ಟ್ ಮಂತ್ ಒಂದು ಸ್ಕ್ಯಾನ್ ಮಾಡ್ತಾರೆ. ಸೊ ಆ ಸ್ಕ್ಯಾನಲ್ಲಿ ನಿಮಗೆ ಹಾರ್ಟ್ ಬೀಟ್ ಎಲ್ಲನೂ 60 ಡೇಸಲ್ಲೇನೋ ಮಾಡಿಸ್ತಾರೆ ಆ ಸ್ಕ್ಯಾನಿಂಗು. ಅದರಲ್ಲಿ ನಿಮಗೆ ಹಾರ್ಟ್ ಬೀಟ್ ಎಲ್ಲ ಕೇಳಿಸ್ತಾರೆ. ಆಮೇಲೆ ಹಾರ್ಟ್ ಬೀಟ್, ಹಾರ್ಟ್ ರೇಟ್ ಎಷ್ಟಿದೆ ಅಂತ ಹೇಳ್ತಾರೆ. ಈ ಹಾರ್ಟ್ ರೇಟ್ ನೋಡಿಕೊಂಡು ಏನು ಹೇಳ್ತಾರೆ, ಜೆಂಡರ್ ಪ್ರೆಡಿಕ್ಷನ್ ಮಾಡ್ತಾರೆ. ಸೊ ಅದೆಲ್ಲ ಸುಮ್ಮನೆ ಸುಳ್ಳು, because heart rate change ಆಗ್ತಾ ಇರುತ್ತೆ ಬೇಬಿದು. ಡೆಲಿವರಿ ಟೈಮಲ್ಲಿ ಬೇರೆಯೇ ಇರುತ್ತೆ ಅದು, ಮೂಮೆಂಟ್ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಬೇರೆ ಚೇಂಜ್ ಆಗ್ತಾ ಇರುತ್ತೆ, ವೇರಿ ಆಗ್ತಾ ಇರುತ್ತೆ, ಓಕೆನಾ? ಸೊ ಅದು CRL ಮೆಷರ್ಮೆಂಟಲ್ಲಿ ಹೇಳ್ತಾರೆ. ಆ ಥರ ಎಲ್ಲ ಏನೇನೋ ಇರುತ್ತೆ. ನೀವು ಸರ್ಚ್ ಮಾಡೋದಕ್ಕೆ ಹೋದ್ರೆ ಅಂತೂ ಸಿಕ್ಕಾಪಟ್ಟೆ ಬಂದುಬಿಡುತ್ತೆ. ಅದೆಲ್ಲ ಸುಮ್ಮನೆ ಹೇಳ್ತಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ಅಷ್ಟೇ, ಬೇರೇನು ಹಾರ್ಟ್ ರೇಟ್ ಕೇಳಿಸೋದು, ಆಮೇಲೆ ಹಾರ್ಟ್ ರೇಟ್ ಎಷ್ಟಿದೆ ಅಂತ ಈ ಸ್ಕ್ಯಾನಲ್ಲಿ CRL ಅದನ್ನೆಲ್ಲ ಮೆಷರ್ ಮಾಡ್ತಾರೆ ಈ ಸ್ಕ್ಯಾನಲ್ಲಿ, ಸೆಕೆಂಡ್ ಸ್ಕ್ಯಾನಲ್ಲಿ. ಸೊ ಅದಾದ ನಂತರ ಮತ್ತೆ ಫಿಫ್ತ್ ಮಂತಲ್ಲಿ ಒಂದು ಸ್ಕ್ಯಾನ್ ಇರುತ್ತೆ. ತುಂಬ ಇಂಪಾರ್ಟೆಂಟ್ ಸ್ಕ್ಯಾನು ಇದು ಬಂದು ಅನಾಮಲಿ ಸ್ಕ್ಯಾನ್ ಅಂತ ಹೇಳ್ತಾರೆ. ಸೊ ಈ ಸ್ಕ್ಯಾನಲ್ಲಿ ಏನು ಕರೆಕ್ಟಾಗಿ ನಿಮ್ಗೆ ಗೊತ್ತಾಗುತ್ತೆ, ಏನಾದರೂ ಬೇಬಿಗೆ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅಥವಾ ಬೇಬಿ ಹೆಲ್ದಿ ಆಗಿದೆಯಾ ಅಂತ ನೋಡೋದಕ್ಕಂತಲೇ ಇರುವಂಥ ಸ್ಕ್ಯಾನ್. ಆಲ್ಮೋಸ್ಟ್ ಬೇಬಿ ಏನಾಗಿರುತ್ತೆ, ಒಂದು ಮಗು ಥರ ಒಂದು ಕ್ರಿಯೇಟ್ ಆಗಿರುತ್ತೆ, ಓಕೆನಾ? ಸೊ ಹಂಗಾಗಿ ಅದರದ್ದು ಡೀಟೇಲ್ ಆಗಿ ಎಲ್ಲನೂ ಡೀಪಾಗಿ ನೋಡ್ತಾರೆ. ಆ್ಯಂಡ್ ಪ್ಲಾಸೆಂಟ ಯಾವ ಥರ ಇದೆ, ಯಾವ ಸೈಡ್ಗಿದೆ, ಯಾವ ಥರ ಇದೆ, ಪೋಸ್ಟೀರಿಯರ್ ಇದೆಯೋ ಆ್ಯಂಟೀರಿಯರ್ ಇದೆಯೋ ಅಥವಾ ಬೇರೆ ಬೇರೆ ಏನೋ ಒಂದಷ್ಟು ಇರುತ್ತೆ. ಸೊ ಆ ಥರ ಯಾವುದಿದೆ ಅಂತ. ನನ್ನ ಪ್ಲಾಸೆಂಟ ಬಂದು ಪೋಸ್ಟೀರಿಯರ್ ಇತ್ತು. ಸೊ ಆಮ್ನಿಯೋಟಿಕ್ ಫ್ಲೂಯಿಡ್ ಅದು ಹೆಂಗಿದೆ ಅಂತ ಅಡಕ್ವೇಟ್ ಆಗಿದೆಯಾ, ಸಫಿಷಿಯೆಂಟ್ ಆಗಿದೆಯಾ, ಅವೆಲ್ಲನೂ ನೋಡ್ತಾರೆ ಈ ಸ್ಕ್ಯಾನಲ್ಲಿ. ಸೊ ಇದಿಷ್ಟು. ಆ್ಯಂಡ್ ಬೇಬಿ ವೆಯ್ಟ್ ಇಂಪಾರ್ಟೆಂಟ್ ಆಗಿ ಬೇಬಿ ವೆಯ್ಟ್ ನೋಡ್ತಾರೆ. ಸೊ ಬೇಬಿ ವೆಯ್ಟ್ ಎಲ್ಲನೂ ಮೆನ್ಷನ್ ಮಾಡಿರ್ತಾರೆ ಇದರಲ್ಲಿ. ಇದು ಬಂದು 22 ವೀಕ್ಸ್ ಆ ಟೈಮಲ್ಲಿ ಮಾಡ್ತಾರೆ, ಅಂದರೆ ಫಿಫ್ತ್ ಮಂತಲ್ಲಿ ಮಾಡುವಂಥ ಸ್ಕ್ಯಾನ್ ಇದು, ಅನಾಮಲಿ ಸ್ಕ್ಯಾನ್ ಅಂತ. ಇದನ್ನು ಮಾಡಿಸ್ಕೊಳ್ಳಿ, ಮಿಸ್ ಮಾಡೋದೇನೆ. ಸೊ ಇಂಪಾರ್ಟೆಂಟ್ ಸ್ಕ್ಯಾನ್ ಇದು. ಇದಾದ ನಂತರ ನೆಕ್ಸ್ಟು ಫಿಫ್ತ್ ಮಂತ್ ಸಿಕ್ಸ್ತ್ ಮಂತೆಲ್ಲ ಆರಾಮ್ಸೆ ಇದ್ದೆ. ಆ್ಯಂಡ್ ಸ್ವಲ್ಪ ಹೊರಗಡೆ ಕೂಡ ಹೋಗ್ತಾ ಇದ್ದೆ. ಆ ಥರ ಏನೂ ಪ್ರಾಬ್ಲಮ್ ಇರಲಿಲ್ಲ. ಸೆವೆಂತ್ ಮಂತ್ವರೆಗೂ ನನಗೇನೂ ಪ್ರಾಬ್ಲಮ್ ಇರಲಿಲ್ಲ. ಸೊ ಆರಾಮ್ಸೆ ಎಲ್ಲ ತಿಂತಾಯಿದ್ದೆ. ಸೆವೆಂತ್ ಮಂತ್ ನಂತರ ಬಂದು ನಾನು ನಾರ್ಮಲ್ಲಾಗೇ ಇದ್ದೆ. ಏನು ಕೆಲಸ ಅದು ಇದು ಮಾಡದೇ ಇರೋದು ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ವೆಯ್ಟ್ ಎತ್ತಾ ಇರಲಿಲ್ಲ. ಆಮೇಲೆ ಅದೇ ಒಂದಷ್ಟು ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸನ್ನು ಅವಾಯ್ಡ್ ಮಾಡ್ತಾ ಇದ್ದೆ. ಅದು ಬಿಟ್ಟು ಬೇರೆ ಏನೂ ಮಾಡ್ತಾ ಇರಲಿಲ್ಲ ಇಷ್ಟೇ, ಓಕೆನಾ? ಸೊ ಆ್ಯಂಡ್ ಚೆನ್ನಾಗಿ ಊಟ ಮಾಡೋದು, ನೀರು ಕುಡಿಯೋದು ಇಂಪಾರ್ಟೆಂಟ್. ನೆಕ್ಸ್ಟ್ ಸ್ಕ್ಯಾನ್ ಬಂದು ನಿಮಗೆ ಸೊ ಇದನ್ನೆಲ್ಲ ಬೇಬಿ ಪ್ರೆಸೆಂಟೇಷನ್ ಯಾವ ಸೈಡ್ಗೆ ಇದೆ, ಅಂದರೆ ಬೇಬಿ ಕೆಳಗಡೆ ಬಂದಿದೆಯಾ ಏನು ಅಂತ ನೋಡ್ತಾರೆ. ಸೊ ಸೆಫಾಲಿಕ್ ಪೊಸಿಷನ್ ಇತ್ತು, ಪಾಪು ಕೆಳಗಡೆ ತಿರುಗಿತ್ತು ಅಂತ ಹೇಳಿದ್ರು. ಸೊ ಅದು ಹಂಗಿದ್ರೆ ಏನಂದರೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಚಾನ್ಸಸ್ ಇದೆ ನಾರ್ಮಲ್ ಡೆಲಿವರಿ ಆಗುವಂತ ಹೇಳಿದ್ರು. ಲಾಸ್ಟ್ ಸ್ಕ್ಯಾನ್ ಅದು ಅನಿಸುತ್ತೆ.
ಎಸ್, ಆ ಸ್ಕ್ಯಾನ್ ಬಂದು ಮಾಡಿದಾಗ ಒಂದು ಇಮೇಜನ್ನು ಕೊಟ್ಟಿದ್ರು ನನಗೆ. ಸೊ ಅದು ನಾನು ಬೇರೆ ಕಡೆ ಮಾಡಿದ್ದೆ, ಬಟ್ ಇದ್ರಲ್ಲಿ ನನಗೆ ಏನೂ ಕಾಣಿಸ್ತಾ ಇಲ್ಲ, ಗೊತ್ತಾಗೋದೇ ಇಲ್ಲ. ಜಸ್ಟ್ ನಮ್ಗೆ ಅಲ್ಲಿ ಇಮೇಜ್ ತೋರಿಸೋವಾಗಲೂ ಅದ್ರಲ್ಲಿ ಮುಖ ಇದು ಕಣ್ಣು ಅಂತೆಲ್ಲ ತೋರಿಸ್ತಾರೆ. ಸೊ ಅವಾಗಾದ್ರೂ ಚೆನ್ನಾಗಿ ಕಂಡಿತ್ತು, ಬಟ್ ಇದ್ರಲ್ಲಿ ನೋಡಿದ್ರೆ ನನಗಂತೂ ನಿಜವಾಗ್ಲೂ ಹೇಳ್ತೀನಿ ಒಂಚೂರು ಏನು ಅಂತಲೇ ಗೊತ್ತಾಗೋದಿಲ್ಲ, ಹಾಗಿದೆ ಇದು. ಓಕೆನಾ? ಇದು ನಾನು ಬೇರೆ ಕಡೆ ಸ್ಕ್ಯಾನ್ ಮಾಡಿಸಿದ್ದೆ. ಆ ಸತಿ ಏನೋ ಅವ್ರು ತುಂಬ ರಶ್ ಇತ್ತು ಈ ಕಡೆ ಅಂತನೋ ಬೇರೆ ಕಡೆ ಮಾಡಿಸಿರೋದು. ಸೊ ಹಂಗಾಗಿ ಅವರೊಂದು ಇಮೇಜ್ ಕೊಟ್ಟಿದ್ರು, ಬಟ್ ಇದೇನು ಗೊತ್ತಾಗೋ ಥರ ಏನೂ ಇಲ್ಲ, ಗೊತ್ತೇ ಆಗೋದಿಲ್ಲ. ಸೊ ಅದಾದ ನಂತರ ನೆಕ್ಸ್ಟ್ ಲಾಸ್ಟ್ ಸ್ಕ್ಯಾನ್, ಈ ಸ್ಕ್ಯಾನ್ ಬಂದು ಸೆವೆಂತ್ ಮಂತಲ್ಲೇನೋ ಮಾಡಿರೋದು. ಸೊ ಅದಾದ ನಂತರ ನೆಕ್ಸ್ಟ್ ಬಂದು ನೈನ್ತ್ ಮಂತಲ್ಲಿ ಸ್ಕ್ಯಾನ್ ಮಾಡಿಸೋದಕ್ಕೆ ಹೇಳಿದ್ರು. ಸೊ ನೈನ್ತ್ ಮಂತ್ ಸ್ಕ್ಯಾನ್ ಬಂದು ಅಷ್ಟೇ ಸೆಫಾಲಿಕ್ ಪೊಸಿಷನಲ್ಲಿದೆ ಬೇಬಿ, ಆ್ಯಂಡ್ ಬೇಬಿ ವೆಯ್ಟ್ ಎಷ್ಟಿದೆ, ಬೇಬಿ ಹೆಡ್ ಸರ್ಕಂಫರೆನ್ಸ್ ಅದೆಲ್ಲ ಮೆನ್ಷನ್ ಮಾಡಿರ್ತಾರೆ, ವೆಯ್ಟ್ ಎಷ್ಟಿದೆ ಅಂತ. ಸೊ ಇದಿಷ್ಟು ಅಷ್ಟೇ ನೆನ್ನೆ. ಆ್ಯಂಡ್ ಲಾಸ್ಟ್ ಅದಾಗ್ಬಿಟ್ಟು ನೈನ್ತ್ ಮಂತ್ ಸ್ಕ್ಯಾನಿಂಗ್ ಇದು. ಸೆವೆಂತ್ ಮಂತಲ್ಲಿ ನಾನು ಹೇಳ್ದಂಗೆ ಸೆವೆಂತ್ ಮಂತಲ್ಲಿ ನಾನು ಇಲ್ಲಿ ಸೀಮಂತ ಆಯಿತು. ಸೀಮಂತ ಆಗಿಬಿಟ್ಟು ಅಮ್ಮನ ಮನೆಗೆ ಹೋದೆ. ಆಮೇಲೆ ಅಲ್ಲಿನೂ ಅಷ್ಟೇ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಏನೇ ಇದ್ದೆ, ಏನು ತುಂಬ ಮೂಡಿ ಥರನೋ ಅಥವಾ ಏನು ಒಂಥರ ಸುಮ್ಮನೆ ಕೂತ್ಕೊಳ್ಳೋದು ಆ ಥರ ಏನು ಮಾಡ್ತಾ ಇರಲಿಲ್ಲ. ಚೆನ್ನಾಗಿ ವಾಕಿಂಗ್ ಮಾಡ್ತಾಯಿದ್ದೆ. ಸೊ ವಾಕಿಂಗ್ ಅಂತಂದರೆ ಅಮ್ಮ ಯಾವಾಗಲೂ ತೋಟಕ್ಕೆ ಹೋಗೋರು, ಅಮ್ಮನ ಜೊತೆ ಯಾವಾಗಲೂ ಹೋಗ್ತಾಯಿದ್ದೆ. ಆಲ್ಮೋಸ್ಟ್ ಒಂದು 45 ಮಿನಿಟ್ಸ್ ತೋಟದಲ್ಲಿ ಚೆನ್ನಾಗಿ ವಾಕ್ ಆಗ್ತಾಯಿತ್ತು ನನಗೆ. ಸೊ ಮನೆ ಹತ್ರ ಏನು ವಾಕ್ ಮಾಡೋದಲ್ಲ, ತೋಟಕ್ಕೆ ಹೋದರೆ ಅಲ್ಲಿ ಚೆನ್ನಾಗಿ ವಾಕಿಂಗ್ ಮಾಡ್ತಾಯಿದ್ದೆ. ಅಮ್ಮ ಯಾವಾಗಲೂ ಸಮ್ಮರ್ ಅಲ್ವಾ, ಸೊ ಅವಾಗ ದಿನ ತೋಟಕ್ಕೆ ಹೋಗ್ತಾಯಿದ್ರು. ಸೊ ನಾನು ಕೂಡ ಅಮ್ಮನ ಜೊತೆ ಹೋಗ್ತಾಯಿದ್ದೆ. ಆಲ್ಮೋಸ್ಟ್ ಪ್ರತಿದಿನ, ಒಂದು ದಿನಾನೂ ಮಿಸ್ ಮಾಡಿಲ್ಲ ಅನಿಸುತ್ತೆ. ಸೆವೆಂತ್ ಮಂತ್ ನಂತರ ಅಂತೂ ಚೆನ್ನಾಗಿ ವಾಕಿಂಗ್ ಮಾಡ್ತಾಯಿದ್ದೆ. ಸೊ ನನ್ನ ಡೆಲಿವರಿ ಬಂದು ನಾರ್ಮಲ್ ಡೆಲಿವರಿ ಆಗಿರೋದು ನನಗೆ. ಸೊ ಆ ಡೆಲಿವರಿ ಸ್ಟೋರಿನ ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆ. ನಾನು ಲಾಂಗ್ ಬ್ಯಾಕ್ ಹೇಳಿದ್ದೆ ಮಾಡ್ತೀನಿ ಅಂತ, ಬಟ್ ನಂಗೆ ಮತ್ತೆ ವೀಡಿಯೋ ಮಾಡೋದಕ್ಕೇ ಆಗಿರಲಿಲ್ಲ, ಟೈಮ್ ಆಗಿರಲಿಲ್ಲ. Because ಪಾಪುನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಹೋಗ್ತಾ ಇತ್ತು. ಆ್ಯಂಡ್ ಇದಕ್ಕೆ ತುಂಬ ಟೈಮ್ ಬೇಕು, ಈ ಥರ ಏನಾದರೂ ನಾನು ಶೇರ್ ಮಾಡ್ತೀನಿ ಅಂತಂದರೆ ತುಂಬ ಟೈಮ್ ಬೇಕು ವೀಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ನನಗೆ ಟೈಮ್ ಆಗಿರಲಿಲ್ಲ. ಅದು ಸ್ಟೋರಿ ಸಪ್ರೇಟಾಗಿ ಮಾಡ್ತೀನಿ ನಾನು ವ್ಲಾಗ್. ಯಾರಾದರೂ ಪ್ರೆಗ್ನೆಂಟ್ ಲೇಡೀಸ್ ಇದ್ದರೆ ಅವ್ರಿಗೆ ಒಂಥರ ನನಗೆ ಏನಾದರೂ ಒಂಚೂರು ಇನ್ಫಾರ್ಮೇಷನ್ ಸಿಗತ್ತೇನೋ ಅನ್ನೋದ್ರಿಂದ ಅದಕ್ಕೋಸ್ಕರ ವೀಡಿಯೋ ಮಾಡ್ತೀನಿ ಆದಷ್ಟು ಬೇಗ. ಸೊ ಆ ಥರ ನೈನ್ತ್ ಮಂತ್ವರೆಗೂ ಇವನ್ ನನ್ನ ಡೆಲಿವರಿಗಿಂತ ಹಿಂದಿನ ದಿನ ಕೂಡ ನಾನು ಚೆನ್ನಾಗಿ ವಾಕಿಂಗ್ ಎಲ್ಲ ಮಾಡಿದ್ದೆ. 45 ಮಿನಿಟ್ಸ್ ಎಲ್ಲ ತೋಟದಲ್ಲಿ ಚೆನ್ನಾಗಿ ಆರಾಮ್ಸೆ ವಾಕಿಂಗ್ ಮಾಡಿದ್ದೆ. ಸೊ ಈ ಥರ ಇತ್ತು ನೈನ್ತ್ ಮಂತ್ವರೆಗೂ. ಚೆನ್ನಾಗಿ ತಿನ್ನೋದು, ಅಮ್ಮ ಚೆನ್ನಾಗಿ ನಂಗೆ ಬೇಕಾಗಿರೋದೆಲ್ಲ ತಿನ್ನೋದಕ್ಕೆ ಮಾಡಿ ಮಾಡಿ ಕೊಡ್ತಾಯಿದ್ರು. ಚೆನ್ನಾಗಿ ತಿನ್ನೋದು, ಆರಾಮ್ಸೆ ಕುತ್ಕೊಳ್ಳೋದು, ಇದೇ ಆಗ್ತಾಯಿತ್ತು. ಸೊ ಚೆನ್ನಾಗಿ ಎಲ್ಲನೂ ನಂಗೆ ಫುಡ್ ಇಷ್ಟ ಆಗ್ತಾಯಿತ್ತು, ಓಕೆನಾ. ಸೊ ಈ ಥರ ಇತ್ತು ನನ್ನ ನೈನ್ತ್ ಮಂತ್ವರೆಗೂ, ಥರ್ಡ್ ಟ್ರೈಮಿಸ್ಟರ್ ಆ ಥರ ಇತ್ತು. ಸೊ ಅದಾದ ನಂತರ ಲಾಸ್ಟ್ ಒಂದು ನನ್ನ ಡೆಲಿವರಿಗಿಂತ ಮುಂಚೆ ಒಂದು ಸ್ಕ್ಯಾನ್ ಮಾಡಿದರು. ಸೊ ಆ ಸ್ಕ್ಯಾನಿಂಗಲ್ಲಿ ಎಲ್ಲನೂ ಹೇಳಿದರು ಕರೆಕ್ಟಾಗಿದೆ ಅಂತ. ಸೊ ಈ ಥರ ಇತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ 9th ಮಂತ್ವರೆಗೂ. ಸೊ ಡೆಲಿವರಿ ಸ್ಟೋರಿ ವ್ಲಾಗನ್ನು ನಾನು ಬೇರೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ತುಂಬ ಲೆಂತಿ ಆಗಿಬಿಡುತ್ತೆ ಇಲ್ಲ ಅಂತಂದರೆ. ಸೊ ಹಂಗಾಗಿ ನಿಮ್ಗೆ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಇದಿಷ್ಟು ನನ್ನ ಪ್ರೆಗ್ನೆನ್ಸಿ ಸಿಮ್ಟಮ್ಸ್. ಜಸ್ಟ್ ಒಂದು 4 ಮಂತ್ಸ್ವರೆಗೂ ಆ ಸಿಮ್ಟಮ್ಸ್ ನನಗೆ ಜಾಸ್ತಿ ಇದ್ದಿದ್ದು. ಆಮೇಲೆ ಕೈ ದಪ್ಪ ಆಗೋದು, ಸಾರಿ ಕಾಲು ದಪ್ಪ ಆಗೋದು, ಆ ಥರ ಎಲ್ಲ ಏನೂ ಆಗ್ತಾ ಇರಲಿಲ್ಲ. Because ಅದು ಕೆಲವೊಬ್ಬರ ಬಾಡಿಗೆ ಅದು ಆ ಥರ ಆಗುತ್ತೆ. ಆ್ಯಂಡ್ ವಾಕಿಂಗ್ ಎಲ್ಲ ಮಾಡ್ತಾ ಇದ್ದರೆ ಅದು ಅಷ್ಟೊಂದೇನೂ ಆಗೋದಿಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಸ್ವಲ್ಪ ಯೋಗ ಕೂಡ ನಾನು ಮಾಡ್ತಾ ಇದ್ದೆ. ಯೋಗ ಇನ್ the sense ನಾನು ಜಾಸ್ತಿ ಏನೂ ಮಾಡ್ತಾ ಇರಲಿಲ್ಲ. ನೀವು ನಿಮ್ಮ ಹೆಲ್ತ್ ಎಲ್ಲ ಕರೆಕ್ಟ್ ಆಗಿದೆ ಅಂತಂದರೆ ಡಾಕ್ಟರನ್ನು ಕೇಳಿಬಿಟ್ಟು ಮಾಡ್ಬೋದು. ಸೊ ನಾನು ಏನೋ ಒಂದಷ್ಟು ಎಕ್ಸಸೈಸ್ ಥರ ಒಂದಷ್ಟು ಮಾಡ್ತಾ ಇದ್ದೆ ಅಷ್ಟೇ. ಅದು ಅಷ್ಟೇ. ಅದೇನು ಇತ್ತ ಅಂತ ನಾನು ನೆಕ್ಸ್ಟ್ ಡೆಲಿವರಿ ಸ್ಟೋರಿ ಬ್ಲಾಗಲ್ಲಿ ಬೇಕಂದರೆ ಹೇಳ್ತೀನಿ, ಓಕೆನಾ? ಸೊ ಇದಿಷ್ಟು ನಾನು ಫಾಲೋ ಮಾಡ್ತಾ ಇದ್ದಿದ್ದು. ಹೆಲ್ದಿ ಫ್ರೂಟ್ಸ್ ತಿಂತಾಯಿದ್ದೆ, ಚೆನ್ನಾಗಿ ಫ್ರೂಟ್ಸ್ ತಿಂತಾಯಿದ್ದೆ ಮಾತ್ರ, ತುಂಬ ಥರ ಫ್ರೂಟ್ಸ್ ತಿಂತಾಯಿದ್ದೆ. ನನಗೆ ಆಲ್ಮೋಸ್ಟ್ ಎಲ್ಲ ಥರ ಫ್ರೂಟ್ಸನ್ನು ಜಾಸ್ತಿನೇ ತೊಗೊಳ್ತಾ ಇದ್ದೆ. ದಿನದಲ್ಲಿ ಒಂದು 2 ಟೈಪ್ ಆದರೂ ತಿಂತಾಯಿದ್ದೆ, ಫ್ರೂಟ್ಸ್ ಜಾಸ್ತಿನೇ ತಿಂತಾಯಿದ್ದೆ. ಸೊ ಇದಿಷ್ಟು. ಆ್ಯಂಡ್ 3-4 ಮಂತ್ ಇದೆಯಲ್ಲ, ಅದಂತೂ ನನಗೆ ತುಂಬಾ ಕಷ್ಟ ಅಂತ ಅನ್ನಿಸ್ಬಿಟ್ಟಿತ್ತು. Because ಅಷ್ಟು ನನಗೆ ನೌಸಿಯಾ ಆಗಿರ್ಬೋದು, ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು ಇರ್ತಾಯಿತ್ತು. ಸೊ ಹಾಗಾಗಿ ಅದೆಲ್ಲ ಏನು ಒಂದು ಸತಿ ಕಡಿಮೆ ಆಗಿಬಿಟ್ರೆ ಮತ್ತೆ ಆರಾಮ್ಸೆ ಇದ್ಬಿಡ್ತಿದ್ದೆ, ಮತ್ತೆ ಆರಾಮ್ಸೆ ಇದ್ದೆ. ಸೊ ಇದಿಷ್ಟು ನನ್ನ pregnancy symptoms and pregnancy journey ಅಂತಲೇ ಹೇಳ್ಬೋದು. ಈ ಥರ ಇತ್ತು. ಇದನ್ನೆಲ್ಲನೂ ಶೇರ್ ಮಾಡಿದ್ದೀನಿ ನಾನು, ಮುಂಚೆ ಎಲ್ಲ ಶೇರ್ ಮಾಡಿರಲಿಲ್ಲ ಅಲ್ವಾ ಇದು ಯಾವುದೂ. ಸೊ ನೀವು ಕೇಳ್ತಾ ಇದ್ರಿ ಅಲ್ವಾ, ಹಾಗಾಗಿ ಇದನ್ನು ಶೇರ್ ಮಾಡಿದ್ದೀನಿ. ಇದಿಷ್ಟೇ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.